ಯಾರಿಗೆ support?
R C B.
R C B Punjab versus R C B match, final match ಹೆಂಗಿರ್ತದೆ?
ಸೂಪರ್, ಬೆಂಕಿ ಅದು. ನೋಡೋಕ್ಕೆ ಒಂದು ಹಬ್ಬ ಅಲ್ವಾ, ಫಸ್ಟ್ ಟೈಮು.
ಈ ಸಲ ಯಾರಿಗೆ ಸಪೋರ್ಟು?
R C B.
ಯಾಕೆ?
R C B ನಾವು ಕನ್ನಡಿಗರು, ಕನ್ನಡಿಗರು ಕನ್ನಡ ಟೀಮ್.
ಈ ಸಲ ಒಂಬತ್ತು ವರ್ಷ ಆದ್ಮೇಲೆ ಆರ್ ಸಿ ಬಿ ಫೈನಲ್ಸ್ ಬರ್ತದೆ, ಎಷ್ಟು ಖುಷಿ ಆಯ್ತದೆ? ಹೌಸ್ the ಜೋಶ್?
ತುಂಬ ಖುಷಿ ಆಗ್ತೈತೆ. ಕಪ್ ಹೊಡ್ರೆ ಇನ್ನೂ ಖುಷಿ ಆಗುತ್ತೆ.
ಏ, ನಾಳೆ ಫೈನಲ್ ಮ್ಯಾಚ್ ಇದೆ, ಯಾರಿಗೆ ಸಪೋರ್ಟ್ ನಿಮ್ದು?
ಆರ್ ಸಿ ಬಿಗೆ.
ಪಂಜಾಬ್ ವರ್ಸಸ್ ಆರ್ ಸಿ ಬಿ ಮ್ಯಾಚ್ಗೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ, ಯಾರಿಗೆ ಸಪೋರ್ಟು?
ನಾವು ಬೆಂಗಳೂರಿಗೆ.
ಆರ್ ಸಿ ಬಿ ಯಾಕೆ?
R C B Virat Kohli fan, ಅದಕ್ಕೆ.
ಇವಾಗ ಕಪ್ ಗೆತ್ತು ಅಂತ ಇಮ್ಯಾಜಿನ್ ಮಾಡ್ಕೋ, ಹೆಂಗಿರುತ್ತೆ ಖುಷಿ, ಸೆಲೆಬ್ರೇಷನ್ ಎಲ್ಲ?
ಹಬ್ಬ, ಕರ್ನಾಟಕದಲ್ಲಿ ಅವತ್ತು ಹಬ್ಬ.
ಹ್ಮ್ ಯಾರಿಷ್ಟ ಆರ್ ಸಿ ಬಿ ಅಲ್ಲಿ?
ವಿರಾಟ್ ಕೊಹ್ಲಿ.
ಆಯ್ತು, ಈ ಸಲ ಕಪ್ಪು ನಮ್ದೇ ಅನ್ಬಿಡಿ.
ಈ ಸಲ ಕಪ್ ನಮ್ದೆ.
ಒಂಬತ್ತು ವರ್ಷ ಆದ್ಮೇಲೆ ಆರ್ ಸಿ ಬಿ ಫೈನಲ್ಸ್ ಬರ್ತದೆ, ಎಷ್ಟು ಖುಷಿ ಆಗ್ತದೆ? ಹೌದು ಜೋಶ್?
ಖುಷಿ ಆಗುತ್ತೆ.
ಒಂದ್ ಪಕ್ಷ ಕಪ್ ಗೆತ್ತು ಅನ್ಕೊಂಬಿಡಿ ಆರ್ ಸಿ ಬಿ, ನಿಮ್ದು ಸೆಲೆಬ್ರೇಷನ್ ಹೆಂಗಿರ್ತದೆ?
ಸೆಲೆಬ್ರೇಷನ್ನು ತುಂಬ ಚೆನ್ನಾಗಿರುತ್ತೆ. ಹೆಂಗಿರುತ್ತೆ ಹಬ್ಬ, ಹಬ್ಬ ಖುಷಿ ಅನಿಸುತ್ತೆ.
ಹ್ಮ್ ಆರ್ ಸಿ ಬಿ ಯಾರು ಇಷ್ಟ ತುಂಬಾ ನಿಮ್ಗೆ?
ವಿರಾಟ್ ಕೊಹ್ಲಿ.
ಹ್ಮ್ ಈಗ ಮ್ಯಾಚ್ ಅಲ್ಲಿ Punjab versus R C B match ಅಲ್ಲಿ ಯಾರ ಮೇಲೆ ತುಂಬಾ ಎಕ್ಸ್ಪೆಕ್ಟೇಷನ್ ಜಾಸ್ತಿ?
ವಿರಾಟ್ ಕೊಹ್ಲಿನೇ ಆಡೋದಣ್ಣ ಚೆನ್ನಾಗಿ.
ಅವ್ರು ಬಿಟ್ಟು, ಕೊಹ್ಲಿ ಬಿಟ್ಟು?
ಅವ್ರಂದ್ರೆ ನಮ್ಗೆ ಪ್ರಾಣ, ಅವ್ರು ಬಿಟ್ರೆ ಇನ್ಯಾರು ಇಲ್ಲ ನಮ್ಗೆ ಅಂಟ ಇಂಟ್ರೆಸ್ಟು. ಅವರಿದ್ರೆ ಮ್ಯಾಚ್ ವಿನ್ ಆದಂಗೆ.
ಈಗ ಕಪ್ಪು ಗೆತ್ತು ಅಂತ ಥಿಂಕ್ ಮಾಡ್ಕೊಳ್ಳಿ, ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ದು ಸೆಲೆಬ್ರೇಷನ್ ಹೆಂಗಿರ್ತದೆ?
ಅವತ್ತಿಗೆ ಹಬ್ಬನೇ ನಡೆಯೋದು ಊರಲ್ಲಿ.
ಊರಲ್ಲಿ
ಊರಲ್ಲಿ ಹಬ್ಬನೇ ನಡೆಯೋದು. ಹಾಂ, ಮೈಸೂರಲ್ಲಿ ಹಬ್ಬ ಮಾಡ್ತೀವಿ, ನಮ್ಮೂರಲ್ಲೂ ಹಬ್ಬ ಮಾಡ್ತೀವಿ.
ಈಗ Punjab versus R C B, ನಿಮ್ ಸಪೋರ್ಟ್ ಯಾರಿಗೆ?
R C B.
ಈಗ ಒಂಬತ್ತು ವರ್ಷ ಆದ್ಮೇಲೆ ಆರ್ ಸಿ ಬಿ ಫೈನಲ್ಸ್ಗೆ ಬಂದಿದೆ, ಎಷ್ಟು ಖುಷಿ ಆಗ್ತದೆ ನಿಮ್ಗೆ?
ಖುಷಿ ಆಗುತ್ತೆ ತುಂಬ, ಕಪ್ಪು ಗೆಲ್ಲುತ್ತೆ ಸರಿ.
ಆರ್ ಸಿ ಬಿ ಅಲ್ಲಿ ತುಂಬಾ ಇಷ್ಟ ಯಾರು?
ಮಾಮೂಲಿ ಕೊಹ್ಲಿ.
ಕೊಹ್ಲಿ. ಕೊಹ್ಲಿ ಯಾಕೆ ಇಷ್ಟ?
ಕೊಹ್ಲಿ ಅಂದರೆ ಕೊಹ್ಲಿ ಕಿಂಗ್, ಲೆಜೆಂಡ್, ಇಷ್ಟ.
ಲೆಜೆಂಡ್.
ಹೌದು.
ಈಗ ಆರ್ ಸಿ ಬಿ ಕಪ್ ಗೆದ್ಬಿಡ್ತು ಅಂತ ಥಿಂಕ್ ಮಾಡಿ, ಇಮ್ಯಾಜಿನೇಷನ್, ನಿಮ್ದು ಸಂಭ್ರಮಾಚರಣೆ ಖುಷಿ ಹೆಂಗಿರುತ್ತೆ?
ಖುಷಿ ತುಂಬ, ಕಷ್ಟ ಬಿದ್ದು ಆಡ್ತಾ ಇದ್ದಾರೆ. ಆರ್ ಸಿ ಬಿಗೆ ನನ್ನ ಕಡೆಯಿಂದ ಬೆಸ್ಟ್ ಆಫ್ ಲಕ್.
ಈ ಸಲ ಯಾರಿಗೆ support?
R C B.
R C B.
ಯಾಕೆ?
ಅದು ನಮ್ಮದು, ನಮ್ಮ ಕರ್ನಾಟಕದ್ದು ಟೀಮು.
ಒಂಬತ್ತು ವರ್ಷ ಆದ್ಮೇಲೆ ಆರ್ ಸಿ ಬಿ ಫೈನಲ್ ಬಂದಿದೆ, ಏನೋ ಅನಿಸ್ತದೆ? ಹೌಸ್ the ಜೋಶ್?
ಆದ್ರು ಈಗ ಪ್ಲೇಯರ್ಸ್ ಎಲ್ಲ ಚೆನ್ನಾಗಿದಾರಲ್ಲ, ಬರ್ತಾರೆ.
ಆರ್ ಸಿ ಬಿಲಿ ಯಾರು ಇಷ್ಟ?
ಕೊಹ್ಲಿ.
ಯಾಕೆ?
ಅವರು ಕ್ರಿಕೆಟ್ ಆಡೋದು ಮತ್ತು ಬ್ಯಾಟ್ಸ್ ಬ್ಯಾಟಿಂಗ್ ಆಡೋದು ತುಂಬ ಇಷ್ಟ ನನಗೆ.
ಈ ಸಲ ಗೆಲ್ಲುತ್ತೆ ಆರ್ ಸಿ ಬಿ?
ಹಾಂ, ಈ ಸಲ ಕಪ್ ನಮ್ಮದೇ.
ಈ ಸಲ ಕಪ್ ನಮ್ಮದೇ.
Punjab versus R C B ಯಾರು ಗೆಲ್ತಾರೆ?
Punjab R C B.
R C B ಯಾಕೆ?
ಆರ್ ಸಿ ಬಿ ಫ್ಯಾನ್ ಅದಕ್ಕೆ.
ಯಾರಿಗೆ ಸಪೋರ್ಟು?
R C B.
ಯಾಕೆ?
ನಮ್ಮ ಬೆಂಗಳೂರು.
ಹಾಂ, ಈ ಸಲ ಯಾರು ಕಪ್ ಗೆಲ್ತಾರೆ?
R C B.
R C B cup ಗೆಲ್ತು ಅನ್ಕೋ, ಸೆಲೆಬ್ರೇಷನ್ ಹೆಂಗಿರ್ತದೆ ನಿಂದು?
ಮಾಮೂಲಿ ಹೆಂಗೆ ಕ್ರೇಜ್ ಎಲ್ಲ ಕ್ರೇಜ್ ಹೆಂಗಿರ್ತದೆ ಹಂಗಿರ್ತದೆ.
ಹೌದಾ? ಆರ್ ಸಿ ಬಿ ಯಾರು ಇಷ್ಟ?
ಕೊಹ್ಲಿ.
ಕೊಹ್ಲಿನೇ ಇಷ್ಟನಾ? ಯಾಕೆ ಕೊಹ್ಲಿ ಇಷ್ಟ?
ಕೊಹ್ಲಿ ನಮ್ಮ ಆರ್ ಸಿ ಬಿಗೆ ಆಡ್ತಾರೆ ಅದಕ್ಕೆ.
ಹ್ಮ್ ಹ್ಮ್ ಆರ್ ಸಿ ಬಿಲಿ ಯಾರು ಇಷ್ಟ ತುಂಬಾ?
ಹಾಂ. ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ ಯಾಕೆ?
ಆಮೇಲೆ ಅವ್ರು ಆಡೋ ಬ್ಯಾಟ್ಸ್ಮನ್ ಬಾಲಿಂಗು ಬ್ಯಾಟಿಂಗ್ ಎಲ್ಲ ಇಷ್ಟ ಅದಕ್ಕೆ.
ಈ ಸಲ ಕಪ್ಪು ಮ್ಯಾಚ್ ನೋಡ್ತೀರನ್ರಪ್ಪ?
ನಮ್ಮದೇ.
ಅಣ್ಣ ನೋಡ್ತೀವಿ.
ಯಾರು ಯಾವ ಫೇವರು?
R C B.
ಯಾಕೆ?
ಸೋತರು ಗೆದ್ರು ಆರ್ ಸಿ ಬಿನೇ. ಜೈ RCB. ಈ ಸಲ ಕಪ್ ನಮ್ಮದೇ.
ಯಾವ ಟೀಮ್ ತುಂಬಾ ಇಷ್ಟ?
R C B forever.
R C B cup ಗೆತ್ತು ಅನ್ಕೋ, ಸೆಲೆಬ್ರೇಷನ್?
ಸೆಲೆಬ್ರೇಷನ್ ಕಾಲೇಜ್ಗೆ ಹೋಗಲ್ಲ, ಮಸ್ತ್ ಮಜಾ ಮಾಡ್ತೀವಿ ಶಿಸ್ತಾಗೆ.
ಒಂಬತ್ತು ವರ್ಷ ಆದ್ಮೇಲೆ RCB final ಬಂದಿದೆ, ಎಷ್ಟು ಖುಷಿ ಆಗ್ತದೆ?
ತುಂಬಾನೇ ಖುಷಿ ಆಗ್ತೈತೆ ಅಣ್ಣ. ಹದಿನೆಂಟು ವರ್ಷ ಆದ್ಮೇಲೆ ಬಂದೈತೆ. ಈ ಸರಿ ಕಪ್ ಗೆದ್ದೇ ಗೆಲ್ತಾರೆ ಅಣ್ಣ. All the best R C B. Virat Kohli.
ಯಾಕೆ?
ವಿರಾಟ್ ಕೊಹ್ಲಿ ಅಂದರೆ ಹದಿನೆಂಟು ವರ್ಷ ಆದರೂ ಅವರು ಆರ್ ಸಿ ಬಿನೇ ಬಿಟ್ಟಿಲ್ಲ. ಲಾಯಲ್ಟಿಗೆ ಇನ್ನೊಂದು ವರ್ಷ ವಿರಾಟ್ ಕೊಹ್ಲಿ ಅಂತ ಅಣ್ಣ.